ಓಂ ಶಾಂತಿ. ಮುರಳಿಯ ದಿನಾಂಕ 13/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅನೇಕ ದೇಹಧಾರಿಗಳ ಜೊತೆ ಪ್ರೀತಿ ತೆಗೆದು ಒಬ್ಬ ವಿದೇಹಿ ತಂದೆಯನ್ನು ನೆನಪು ಮಾಡಿರಿ. ಆಗ ನಿಮ್ಮ ಎಲ್ಲ ಅಂಗಗಳು ಶೀತಲವಾಗುತ್ತವೆ. ಪ್ರಶ್ನೆ: ಯಾರು ದೈವಿ ಕುಲದ ಆತ್ಮರಿರುತ್ತಾರೆ ಅವರ ಗುರುತು ಏನಾಗಿರುತ್ತೆ? ಉತ್ತರ: ದೈವಿ ಕುಲದ ಆತ್ಮರಿಗೆ ಈ ಹಳೆಯ ಪ್ರಪಂಚದ ಜೊತೆ ಸಹಜವಾಗಿ ವೈರಾಗ್ಯವಿರುವುದು. ಎರಡನೆಯದಾಗಿ, ಅವರ ಬುದ್ಧಿ ಬೇಹದ್ದಿನಲ್ಲಿ ಇರುತ್ತದೆ. ಶಿವಾಲಯದಲ್ಲಿ ಹೋಗಲು ಅವರು ಪಾವನ ಹೂಗಳಾಗುವ ಪುರುಷಾರ್ಥ ಮಾಡುತ್ತಾರೆ. ಮೂರನೆಯದಾಗಿ, ಯಾವುದೇ ಆಸುರಿ ನಡತೆಯನ್ನ ನಡೆಯುವುದಿಲ್ಲ. ನಾಲ್ಕನೆಯದಾಗಿ, ತಮ್ಮ ಲೆಕ್ಕಾಚಾರ ಇಡುತ್ತಾರೆ, ಯಾವುದೇ ಆಸುರಿ ಕರ್ಮ ಮಾಡಲಿಲ್ಲವೇ ಪರೀಕ್ಷಿಸಿಕೊಳ್ಳುತ್ತಾರೆ. ತಂದೆಗೆ ಸತ್ಯವನ್ನು ಹೇಳುತ್ತಾರೆ, ಏನನ್ನು ಮುಚ್ಚಿಡುವುದಿಲ್ಲ. ಗೀತೆ: ತಂದೆ ನನ್ನಿಂದ ಎಂದಿಗೂ ಅಗಲಿ ಇರುವುದಿಲ್ಲ, ನಾನು ತಂದೆಯಿಂದ ಎಂದಿಗೂ ದೂರವಿರುವುದಿಲ್ಲ. ಓಂ ಶಾಂತಿ. ಈಗ ಇದಾಗಿದೆ ಬೇಹದ್ದಿನ ಮಾತು. ಹದ್ದಿನ ಮಹತ್ತುಗಳೆಲ್ಲವೂ ಹೊರಟು ಹೋಗಿದೆ. ಪ್ರಪಂಚದಲ್ಲಿ ಅನೇಕರನ್ನ ನೆನಪು ಮಾಡುತ್ತಾರೆ, ಅನೇಕ ದೇಹಧಾರಿಗಳ ಜೊತೆ ಪ್ರೀತಿ ಇರತ್ತೆ. ವಿದೇಹಿಯಾಗಿರುವವರು ಒಬ್ಬ ತಂದೆಯಾಗಿದ್ದಾರೆ, ಅವರಿಗೆ ಪರಮಪಿತ ಪರಮಾತ್ಮ ಶಿವ ಎಂದು ಹೇಳಲಾಗುವುದು. ನೀವು ಈಗ ಅವರ ಜೊತೆಯಲ್ಲಿ ಬುದ್ಧಿಯ ಯೋಗ ಜೋಡಿಸಬೇಕು. ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬಾರದು. ಬ್ರಾಹ್ಮಣರಿಗೆ ತಿನ್ನಿಸುವುದು ಅದೆಲ್ಲವೂ ಕಲಿಯುಗದ ರೀತಿ ಪದ್ಧತಿ. ಅಂದರೆ ಶ್ರಾದ್ದ ಮಾಡ್ತಾರೆ, ಬ್ರಾಹ್ಮಣರನ್ನ ಕರೆದು ಅವ್ರಿಗೆ ತಿನ್ನಿಸೋದು ಅದೆಲ್ಲ. ಅಲ್ಲಿನ ರೀತಿ ಪದ್ಧತಿ ಮತ್ತು ಇಲ್ಲಿನ ರೀತಿ ಪದ್ಧತಿ ಬಿಲ್ಕುಲ್ ಭಿನ್ನವಾಗಿದೆ. ಇಲ್ಲಿ ಯಾವುದೇ ದೇಹಧಾರಿಯನ್ನು ನೆನಪು ಮಾಡುವುದಿಲ್ಲ. ಎಲ್ಲಿಯವರೆಗೆ ಆ ಸ್ಥಿತಿ ಬರುವುದಿಲ್ಲ ಅಲ್ಲಿಯವರೆಗೆ ಪುರುಷಾರ್ಥ ನಡೆಯುತ್ತಿರುತ್ತದೆ. ತಂದೆ ಹೇಳುತ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ಹಳೆಯ ಪ್ರಪಂಚದಲ್ಲಿ ಯಾರೆಲ್ಲ ಇದ್ದು ಹೋಗಿದ್ದಾರೆ ಮತ್ತೆ ಯಾರೆಲ್ಲ ಇದ್ದಾರೆ ಆ ಎಲ್ಲರನ್ನ ಮರೆಯಬೇಕು. ಪೂರ್ತಿ ದಿನ ಬುದ್ಧಿಯಲ್ಲಿ ಇದೇ ನಡೆಯಬೇಕು. ಅನ್ಯ ಆತ್ಮರಿಗೆ ಬಾಬರವರ ಪರಿಚಯ ಹೇಗೆ ತಿಳಿಸುವುದು? ಎಲ್ಲರಿಗೂ ಹೇಳಬೇಕು, ಬನ್ನಿ ಈ ವಿಶ್ವದ ಏನೆಲ್ಲ ಕಳೆದು ಹೋಗಿದೆ, ಪಾಸ್ಟ್ ಪ್ರೆಸೆಂಟ್, ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯವನ್ನ ತಿಳಿದುಕೊಳ್ಳಿ ಎಂದು ಕರೆದು ತಿಳಿಸಬೇಕು. ಇದು ಯಾರಿಗೂ ಗೊತ್ತಿಲ್ಲ.
ಕಳೆದು ಹೋಗಿದೆ, ಏನೆಲ್ಲ ಪಾಸ್ಟ್ ಆಗಿದೆ, ಅದು ಎಂದಿನಿಂದ ಪ್ರಾರಂಭವಾಯಿತು, ಪ್ರೆಸೆಂಟ್ ಏನಿದೆ, ಶುರು ಹೇಗಾಯಿತು ಸತ್ಯಯುಗದಿಂದ ಅಂದಾಗ ಸತ್ಯಯುಗದಿಂದ ಹಿಡಿದು ಇಲ್ಲಿಯವರೆಗೆ ಮತ್ತು ಭವಿಷ್ಯ ಏನಾಗುವುದು ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆದ್ದರಿಂದ ಚಿತ್ರಗಳನ್ನ ಮಾಡುತ್ತೀರಾ. ಇದಾಗಿದೆ ದೊಡ್ಡ ಬೇಹದ್ದಿನ ನಾಟಕ. ಅವರು ಸುಳ್ಳಿನ ಹದ್ದಿನ ನಾಟಕಗಳನ್ನ ಬಹಳಷ್ಟು ಮಾಡುತ್ತಾರೆ. ಸ್ಟೋರಿ ಮಾಡುವವರೇ ಬೇರೆ ಇರುತ್ತಾರೆ, ನಾಟಕದ ದೃಶ್ಯಗಳನ್ನ ಮಾಡುವವರು ಬೇರೆ ಇರುತ್ತಾರೆ. ಇದು ಪೂರ್ತಿ ರಹಸ್ಯ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ಏನೆಲ್ಲ ನೋಡುತ್ತಿದ್ದೀರಾ ಅದ್ಯಾವುದೂ ಇರುವುದಿಲ್ಲ, ವಿನಾಶವಾಗುವುದು. ಅಂದಾಗ ನಿಮಗೆ ಸತ್ಯಯುಗಿ ಹೊಸ ಪ್ರಪಂಚದ ದೃಶ್ಯಗಳು ಬಹಳ ಚೆನ್ನಾಗಿ ತೋರಿಸಲಾಗುವುದು. ಹೇಗೆ ಅಜ್ಮೇರ್ನಲ್ಲಿ ಚಿನ್ನದ ದ್ವಾರಿಕ ಇದೆ, ಮಾಡೆಲ್ ಇದೆ, ಅದರಿಂದಲೂ ದೃಶ್ಯಗಳನ್ನ ತೆಗೆದು ಹೊಸ ಪ್ರಪಂಚವನ್ನ ಬೇರೆ ಮಾಡಿ ಮತ್ತೆ ತೋರಿಸಿರಿ. ಈ ಹಳೆಯ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ, ಇದರ ನಕ್ಷೆನೂ ಇದೆ ಅಲ್ವಾ? ಹೊಸ ಪ್ರಪಂಚ ಇಮರ್ಜ್ ಆಗುತ್ತಿದೆ. ಈ ರೀತಿ ಈ ರೀತಿ ವಿಚಾರ ಮಾಡಿ ಒಳ್ಳೆಯ ರೀತಿ ಚಿತ್ರಗಳನ್ನ ತಯಾರು ಮಾಡಬೇಕು, ಮಾಡೆಲ್ಸ್ ಅನ್ನ ತಯಾರು ಮಾಡಬೇಕು. ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ಈ ಸಮಯದಲ್ಲಿ ಮನುಷ್ಯರು ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ನೀವು ಎಷ್ಟು ತಿಳಿಸುತ್ತೀರಾ ಅಷ್ಟು ಅನ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಹೇಗೆ ನಾಟಕ ಮಾಡುವವರು ಸುಂದರ ದೃಶ್ಯಗಳನ್ನ ಮಾಡುತ್ತಾರೆ, ಹಾಗೆ ಯಾರಿಂದಲಾದರೂ ಸಹಯೋಗ ತೆಗೆದುಕೊಂಡು ಸ್ವರ್ಗದ ದೃಶ್ಯಗಳನ್ನ ಚೆನ್ನಾಗಿ ತಯಾರು ಮಾಡಿಸಬೇಕು. ಅವರು ಐಡಿಯಾಸು ಚೆನ್ನಾಗಿ ಕೊಡುತ್ತಾರೆ, ಯುಕ್ತಿ ತೋರಿಸುತ್ತಾರೆ, ಹೇಳಿಕೊಡುತ್ತಾರೆ. ಅವರಿಗೆ ತಿಳಿಸಿ ಈ ರೀತಿ ಚೆನ್ನಾಗಿ ತಯಾರು ಮಾಡಬೇಕು, ಮನುಷ್ಯರು ಬಂದು ತಿಳಿದುಕೊಳ್ಳುವ ಹಾಗೆ. ಸತ್ಯಯುಗದಲ್ಲಂತೂ ಒಂದೇ ಧರ್ಮವಿತ್ತು. ತಾವು ಮಕ್ಕಳಲ್ಲಿಯೂ ನಂಬರ್ ವಾರ್ ಇದ್ದೀರಾ, ಧಾರಣೆ ಮಾಡಿಕೊಳ್ಳುವವರು. ದೇಹಾಭಿಮಾನಿ ಬುದ್ಧಿಗೆ ಚೀಚಿ ಎಂದು ಹೇಳಲಾಗುವುದು, ದೇಹಿ ಅಭಿಮಾನಿ ಇರುವವರಿಗೆ ಹೂಗಳೆಂದು ಹೇಳಲಾಗುವುದು. ಈಗ ತಾವು ಹೂಗಳಾಗುತ್ತೀರಾ. ದೇಹಾಭಿಮಾನದಲ್ಲಿ ಇರುವುದರಿಂದ ಮುಳ್ಳುಗಳಿಗೆ ಮುಳ್ಳುಗಳಾಗಿಯೇ ಇರುತ್ತೀರಾ. ತಾವು ಮಕ್ಕಳಿಗಂತೂ ಈ ಹಳೆಯ ಪ್ರಪಂಚದ ಜೊತೆಗೆ ವೈರಾಗ್ಯವಿದೆ. ತಮ್ಮದು ಬೇಹದ್ದಿನ ಬುದ್ಧಿ, ಬೇಹದ್ದಿನ ವೈರಾಗ್ಯವಾಗಿದೆ. ಈ ವೈಶಾಲಿಯ ಜೊತೆ ತಮಗೆ ತಿರಸ್ಕಾರವಿದೆ. ಈಗ ನಾವು ಶಿವಾಲಯದಲ್ಲಿ ಹೋಗಲು ಹೂಗಳಾಗುತ್ತಿದ್ದೇವೆ. ಹೂಗಳಾಗುತ್ತಾ ಆಗುತ್ತಾ ಒಂದು ವೇಳೆ ಯಾರಾದರೂ ಅಂತಹ ಕೆಟ್ಟ ನಡತೆಯನ್ನು ನಡೆದರೆ ತಿಳಿದುಕೊಳ್ಳಲಾಗುವುದು, ಇವರಲ್ಲಿ ಇನ್ನೂ ಭೂತದ ಪ್ರವೇಶತೆ ಇದೆ. ಒಂದೇ ಮನೆಯಲ್ಲಿ ಪತಿ ಹಂಸವಾಗಿರುತ್ತಾರೆ, ಪತ್ನಿ ತಿಳಿದುಕೊಳ್ಳುವುದೇ ಇಲ್ಲ ಅಂದಾಗ ಕಷ್ಟ ಆಗತ್ತೆ ಅಲ್ವಾ? ಸಹನೆ ಮಾಡಿಕೊಳ್ಬೇಕಾಗತ್ತೆ.
ತಿಳಿದುಕೊಳ್ಳಲಾಗತ್ತೆ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು. ಎಲ್ಲರೂ ದೈವಿ ಕುಲದವರು ಆಗುವುದಿಲ್ಲ. ಯಾರು ಆಗುವವರಿರುತ್ತಾರೆ ಅವರೇ ಆಗುತ್ತಾರೆ. ಅನೇಕರ ನಡತೆ ಕೆಟ್ಟದಾಗಿದೆ ಎಂದು ರಿಪೋರ್ಟ್ ಬರುತ್ತದೆ ಬಾಬರವರ ಬಳಿ, ಇಂತಿಂತಹ ಅಸುರಿ ಗುಣ ಇದೆ ಎಂದು. ಆದ್ದರಿಂದ ಬಾಬಾ ತಿಳಿಸುತ್ತಾರೆ, ಪ್ರತಿನಿತ್ಯ ತಮ್ಮ ಲೆಕ್ಕಾಚಾರವನ್ನ ರಾತ್ರಿಯ ಸಮಯದಲ್ಲಿ ನೋಡಿಕೊಳ್ಳಿ. ಪೂರ್ತಿ ದಿನ ಇಂದು ಯಾವುದೇ ಆಸುರಿ ಕೆಲಸವನ್ನ ನಾನು ಮಾಡಲಿಲ್ಲವೇ? ಬಾಬಾ ಹೇಳುತ್ತಾರೆ, ಪೂರ್ತಿ ಆಯುಷ್ಯನಲ್ಲಿ ಏನೆಲ್ಲ ತಪ್ಪು ಮಾಡಿದ್ದೀರಾ ಅದನ್ನು ತಿಳಿಸಿರಿ. ಏನಾದರೂ ಕಠಿಣ ತಪ್ಪು ಮಾಡಿದ್ದರೆ ಮತ್ತೆ ಸರ್ಜನ್ ಶಿವ ತಂದೆಗೆ ಹೇಳುವುದರಿಂದ ನಾಚಿಕೆ ಬರುತ್ತೆ, ಏಕೆಂದ್ರೆ ಗೌರವ ಹೋಗುತ್ತೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಹೇಳದೇ ಇದ್ದರೆ ಮತ್ತಷ್ಟು ನಷ್ಟವಾಗುವುದು. ಮಾಯೆ ಆ ರೀತಿ ಕೆನ್ನೆಗೆ ಹೊಡೆಯುತ್ತೆ, ಪೆಟ್ಟು ಕೊಡುತ್ತದೆ, ಏಕದಂ ಸತ್ಯನಾಶ ಮಾಡತ್ತೆ. ಮಾಯೆ ಬಹಳ ಜಬರ್ದಸ್ತ್ ಇದೆ. ಪಂಚವಿಕಾರಗಳ ಮೇಲೆ ವಿಜಯ ಪಡೆಯಲಿಲ್ಲವೆಂದರೆ ತಂದೆಯೂ ಸಹ ಏನು ಮಾಡುತ್ತಾರೆ? ತಂದೆ ಹೇಳುತ್ತಾರೆ, ನಾನು ದಯಾ ಹೃದಯಿ ಆಗಿದ್ದೇನೆ ಅಂದಾಗ ಕಾಲರ ಕಾಲಾನೂ ಆಗಿದ್ದೇನೆ. ನನ್ನನ್ನು ಕರೆಯುತ್ತಾರೆ, ಪತಿತ ಪಾವನ ಬನ್ನಿ, ಬಂದು ಪಾವನ ಮಾಡಿ ಎಂದು. ನನ್ನ ಹೆಸರಂತೂ ಎರಡು ಇದೆ ಅಲ್ವಾ? ಹೇಗೆ ದಯಾಹೃದಯಿನೂ ಆಗಿದ್ದೇನೆ ಮತ್ತು ಕಾಲರ ಕಾಲ ಆಗಿದ್ದೇನೆ. ಆ ಪಾತ್ರ ಈಗ ಅಭಿನಯಿಸುತ್ತಿದ್ದೇನೆ. ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುತ್ತೇನೆ ಅಂದಾಗ ನಿಮ್ಮ ಬುದ್ಧಿಯಲ್ಲಿ ಆ ಖುಷಿ ಇದೆ. ಅಮರನಾಥ ತಂದೆ ಹೇಳುತ್ತಾರೆ, ಮಕ್ಕಳೇ ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ಈಗ ತಾವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ಅಮರಪುರಿಯಲ್ಲಿ ಹೊರಟು ಹೋಗುತ್ತೀರಾ. ನಿಮ್ಮ ಪಾಪವೆಲ್ಲವೂ ನಾಶವಾಗುವುದು. ಆ ಯಾತ್ರೆ ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ಅದಾಗಿದೆ ಭಕ್ತಿ ಮಾರ್ಗದ ಯಾತ್ರೆಗಳು. ತಾವು ಮಕ್ಕಳಿಂದ ಈ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ, ಖರ್ಚು ಹೇಗೆ ನಡೆಯುತ್ತೆ, ಸೇವಾ ಕೇಂದ್ರ ಹೇಗೆ ನಡೆಯುತ್ತೆ ಎಂದು. ಆದರೆ ಆ ರೀತಿ ಯಾವುದೇ ಸಮಾಚಾರ ಕೊಡುವುದಿಲ್ಲ, ನಾವು ರೆಸ್ಪಾಂಡ್ ಕೊಟ್ಟೆವು ಎಂದು. ಇಷ್ಟೆಲ್ಲ ಮಕ್ಕಳು ಬ್ರಹ್ಮರವರಿಗೆ ಸಂತಾನರು, ಬ್ರಾಹ್ಮಣರಿದ್ದೇವೆ ಅಂದಾಗ ನಾವೇ ನಮಗಾಗಿ ಖರ್ಚು ಮಾಡ್ಕೊಳ್ತೇವೆ ಅಲ್ವಾ? ರಾಜ್ಯವೂ ಸಹ ತಂದೆಯ ಶ್ರೀಮತದಂತೆ ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ನಮಗಾಗಿ ರಾಜ್ಯವು ನಾವೇ ಮಾಡುತ್ತೇವೆ, ರಾಜಯೋಗವನ್ನು ನಾವೇ ಕಲಿಯುತ್ತೇವೆ ಅಂದಾಗ ಖರ್ಚು ಸಹ ನಾವೇ ಮಾಡುತ್ತೇವೆ. ಶಿವ ತಂದೆಯಂತೂ ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತಾರೆ.
ಅದರಿಂದ ನಾವು ರಾಜರಿಗೂ ರಾಜರಾಗುತ್ತೇವೆ. ಮಕ್ಕಳು ಯಾರು ಓದುತ್ತಾರೆ, ಇದರ ಲಾಭ ಪಡೆದುಕೊಳ್ಳುತ್ತಾರೆ, ತಂದೆಯಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ, ಅವರೇ ಖರ್ಚು ಮಾಡಬೇಕು ಅಲ್ವಾ? ತಿಳಿಸಬೇಕು, ನಾವು ನಮ್ಮ ಖರ್ಚು ಮಾಡುತ್ತೇವೆ ಅಂದ್ರೆ ನಾವೇ ಸೇವೆ ಮಾಡಿ ಸೇವಾ ಕೇಂದ್ರವನ್ನ ಸಂಭಾಲನೆ ಮಾಡುತ್ತೇವೆ. ನಾವು ಯಾರಿಂದಲೂ ಭಿಕ್ಷೆ ಬೇಡುವುದಿಲ್ಲ, ಡೊನೇಷನ್ ತೆಗೆದುಕೊಳ್ಳುವುದಿಲ್ಲ. ಆದರೆ ಮಕ್ಕಳು ಕೇವಲ ಬರೆಯುತ್ತಾರೆ, ಇದನ್ನು ಕೇಳುತ್ತೇವೆ ಎಂದು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಯಾರೇ ಏನೆಲ್ಲ ಇಡೀ ದಿನದಲ್ಲಿ ಸರ್ವಿಸ್ ಮಾಡುತ್ತೀರಾ, ಸಂಜೆಗೆ ಲೆಕ್ಕಾಚಾರ ಕೊಡಬೇಕು, ಮತ್ತೆ ಅದನ್ನು ಅನುಸರಿಸಬೇಕು. ಬಾಕಿ ಅನೇಕರು ಬರ್ತಿರ್ತಾರೆ, ಅವರನ್ನ ಫಾಲೋ ಅಪ್ ಮಾಡ್ತಾ ಇರಬೇಕು. ಎಲ್ಲರೂ ಪ್ರಜೆಗಳಾಗ್ತಾರೆ. ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವವರು ಬಹಳ ಕಡಿಮೆ. ರಾಜರು ಕಡಿಮೆನೇ ಅಲ್ವಾ ತಯಾರಾಗ್ತಾರೆ, ಶ್ರೀಮಂತರು ಕಡಿಮೆ ತಯಾರಾಗ್ತಾರೆ, ಬಾಕಿ ಬಡವರು ತುಂಬಾ ಇರುತ್ತಾರೆ. ಇಲ್ಲಿಯೂ ಹಾಗೆಯೇ, ದೈವಿ ಪ್ರಪಂಚದಲ್ಲಿಯೂ ಹಾಗೆಯೇ ಆಗುವುದು. ರಾಜ್ಯ ಸ್ಥಾಪನೆಯಾಗುತ್ತಿದೆ, ಅದರಲ್ಲಿ ನಂಬರ್ ವಾರಾಗಿ ಎಲ್ಲರೂ ಬೇಕು. ತಂದೆ ಬಂದು ರಾಜಯೋಗವನ್ನು ಕಲಿಸಿ ಆದಿ ಸನಾತನ ದೇವಿ ದೇವತಾ ಧರ್ಮದ ದೈವಿ ರಾಜಧಾನಿಯ ಸ್ಥಾಪನೆ ಮಾಡಿಸುತ್ತಿದ್ದಾರೆ. ದೈವಿ ಧರ್ಮದ ರಾಜಧಾನಿ ಇತ್ತು, ಈಗ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಪುನಃ ಸ್ಥಾಪನೆ ಮಾಡುತ್ತೇನೆ ಅಂದಾಗ ಯಾರಿಗಾದರೂ ತಿಳಿಸಲು ಚಿತ್ರಗಳು ಆ ರೀತಿ ಬೇಕು. ಬಾಬಾರವರ ಮುರುಳಿ ಕೇಳುತ್ತಾರೆ, ಮಾಡುತ್ತಾರೆ. ದಿನ ಪ್ರತಿದಿನ ಕರೆಕ್ಷನ್ ಅಂತೂ ಆಗುತ್ತಿರುತ್ತದೆ. ನೀವು ನಿಮ್ಮ ಸ್ಥಿತಿಯನ್ನು ನೋಡಿಕೊಳ್ಳುತ್ತೀರಿ, ಎಷ್ಟು ಕರೆಕ್ಟ್ ಆಗುತ್ತಿದೆ. ತಂದೆ ಬಂದು ಕೆಟ್ಟದರಿಂದ ಹೊರತೆಗೆಯುತ್ತಿದ್ದಾರೆ. ಯಾರೆಷ್ಟು ಅನೇಕರನ್ನ ಹೊರತೆಗೆಯುವ ಸರ್ವಿಸ್ ಮಾಡುತ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಾವು ಮಕ್ಕಳಂತೂ ಒಮ್ಮೆಲೆ ಕ್ಷೀರಖಂಡವಾಗಿ ಇರಬೇಕು. ಸತ್ಯಯುಗಕ್ಕಿಂತಲೂ ಇಲ್ಲಿ ತಂದೆ ತಮ್ಮನ್ನು ಶ್ರೇಷ್ಠ ಮಾಡುತ್ತಿದ್ದಾರೆ. ತಂದೆ ಈಶ್ವರ ಓದಿಸುತ್ತಿದ್ದಾರೆ ಅಂದಾಗ ಅವರಿಗೆ ತಮ್ಮ ವಿದ್ಯಾಭ್ಯಾಸದ ಬೆಳಕನ್ನ ತೋರಿಸಬೇಕಲ್ವ? ಬಾಬಾ ಓದಿಸಿದ್ದಾರೆ ಅಂದ್ರೆ ಅದರ ಸಾಕ್ಷಿ ಕೊಡಬೇಕಲ್ವ? ಆಗಲೇ ತಂದೆಯು ಸಹ ಬಲಿಹಾರಿ ಆಗುತ್ತಾರೆ. ಮನಸ್ಸಿನಲ್ಲಿ ಹೃದಯದಲ್ಲಿ ಬರಬೇಕು, ಸಾಕು. ಈಗಂತೂ ನಾವು ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವ ವ್ಯಾಪಾರವನ್ನ ಮಾಡುತ್ತೇವೆ. ಬಾಕಿ ಜಾಬ್ ಮಾಡೋದು, ಹೊರಗಿನ ಕೆಲಸ ಕಾರ್ಯಗಳನ್ನ ಮಾಡೋದು ಅದೆಲ್ಲ ಮಾಡ್ತಾನೆ ಇರ್ತೀರಾ. ಮೊದಲು ನಿಮ್ಮ ಉನ್ನತಿಯನ್ನ ಮಾಡಿಕೊಳ್ಳಿ ಅಲ್ವಾ? ಬಹಳ ಸಹಜ. ಮನುಷ್ಯರು ಎಲ್ಲವನ್ನ ಮಾಡಬಹುದು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ರಾಜ್ಯ ಪದವಿ ಪಡೆಯಬೇಕು. ಆದ್ದರಿಂದ ಪ್ರತಿದಿನ ತಮ್ಮ ಲೆಕ್ಕಾಚಾರವನ್ನು ಬರೆಯಿರಿ. ಪೂರ್ಣ ದಿನದ ಲಾಭ ಮತ್ತು ನಷ್ಟಗಳನ್ನು ತೆಗೆಯಿರಿ. ಲೆಕ್ಕಾಚಾರವೇ ಇಡಲಿಲ್ಲವೆಂದರೆ ಸುಧಾರಣೆ ಆಗುವುದು ಬಹಳ ಕಷ್ಟ.
ತಂದೆಯ ಮಾತನ್ನ ಕೆಲವರು ಒಪ್ಪಿಕೊಳ್ಳುವುದಿಲ್ಲ. ಪ್ರತಿದಿನ ನೋಡಿಕೊಳ್ಳಬೇಕು, ಯಾರಿಗೂ ನಾನು ದುಃಖ ಕೊಡಲಿಲ್ಲವೇ? ಪದವಿ ಬಹಳ ಶ್ರೇಷ್ಠವಾಗಿದೆ, ಅಪಾರವಾದ ಸಂಪಾದನೆ ಇದೆ, ಇಲ್ಲವೆಂದರೆ ಅಳಬೇಕಾಗುವುದು, ರೇಸ್ ಆಗತ್ತೆ ಅಲ್ವಾ? ಕೆಲವರಂತೂ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುತ್ತಾರೆ, ಕೆಲವರಂತೂ ಕಂಗಾಲರಿಗೆ ಕಂಗಾಲರೇ ಆಗಿರುತ್ತಾರೆ. ಈಗ ನಿಮ್ಮದು ಈಶ್ವರಿಯ ರೇಸ್ ಆಗಿದೆ. ಇದರಲ್ಲಿ ಓಡುವ ಅವಶ್ಯಕತೆ ಇಲ್ಲ. ಕೇವಲ ಬುದ್ಧಿಯಿಂದ ಪ್ರೀತಿಯ ತಂದೆಯನ್ನು ನೆನಪು ಮಾಡಬೇಕು. ಏನೇ ತಪ್ಪಾಯಿತೆಂದರೆ ತಕ್ಷಣ ತಂದೆಗೆ ತಿಳಿಸಬೇಕು, ಬಾಬಾ ನಮ್ಮಿಂದ ಈ ತಪ್ಪಾಗಿದೆ ಎಂದು, ಕರ್ಮೇಂದ್ರಿಯಗಳಿಂದ ಈ ತಪ್ಪನ್ನ ಮಾಡಿದ್ದೇವೆ ಎಂದು ಬಾಬರವರಿಗೆ ಹೇಳಬೇಕು. ಬಾಬಾ ಹೇಳುತ್ತಾರೆ, ಸರಿ ತಪ್ಪುಗಳಂತೂ ಯೋಚನೆ ಮಾಡುವ ಬುದ್ಧಿ ಸಿಕ್ಕಿದೆ ಅಂದಾಗ ಈಗ ತಪ್ಪು ಕೆಲಸಗಳನ್ನ ಮಾಡಬೇಡಿ. ತಪ್ಪು ಕೆಲಸಗಳನ್ನ ಮಾಡಿದ್ದೀರಾ ಎಂದರೆ ನಂತರ ಅಳಬೇಕಾಗುವುದು, ಬಾಬಾ ಕ್ಷಮಿಸಿ ಎಂದು ಕೇಳಬೇಕಾಗುವುದು. ಏಕೆಂದರೆ ತಂದೆ ಈಗ ಇಲ್ಲಿ ಕುಳಿತಿದ್ದಾರೆ ಕೇಳಲು, ಮಕ್ಕಳ ಎಲ್ಲ ವಿಷಯಗಳನ್ನ ಕೇಳಲು. ಏನೆಲ್ಲ ಕೆಟ್ಟ ಕೆಲಸ ಮಾಡುತ್ತೀರಾ ತಕ್ಷಣ ಬಾಬರವರಿಗೆ ತಿಳಿಸಿರಿ, ಬರೆಯಿರಿ, ಬಾಬಾ ಈ ಕೆಟ್ಟ ಕೆಲಸವಾಗಿದೆ. ತಿಳಿಸಿದಾಗ ಅರ್ಧ ಕ್ಷಮಿಸುತ್ತಾರೆ, ಕ್ಷಮೆಯಾಗುವುದು. ಆ ರೀತಿಯಲ್ಲ ಬಾಬಾ ಹೇಳ್ತಾರೆ, ಆ ರೀತಿಯಲ್ಲ ನಾನೇನ್ ಕೃಪೆ ಮಾಡ್ತೀನಿ ಎಂದಲ್ಲ. ಕ್ಷಮೆ ಅಥವಾ ಕೃಪೆ ಪಾಯಿ ಪೈಸೆಗೂ ಸಹ ಇರುವುದಿಲ್ಲ. ಎಲ್ಲರೂ ನಿಮ್ಮನ್ನ ನೀವು ಸುಧಾರಣೆ ಮಾಡಿಕೊಳ್ಳಬೇಕು. ತಂದೆಯ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಹಳೆಯದೆಲ್ಲವನ್ನ ಯೋಗ ಬಲದಿಂದ ಸಮಾಪ್ತಿ ಮಾಡಿಕೊಳ್ಳಬೇಕು. ತಂದೆಗೆ ಮಕ್ಕಳಾಗಿ ತಂದೆಯ ನಿಂದನೆಯನ್ನ ಮಾಡಿಸಬೇಡಿ. ಸದ್ಗುರುವಿನ ನಿಂದಕರು ಎಲ್ಲಿಯೂ ನಿಲ್ಲಲು ಸಾಧ್ಯವಿಲ್ಲ. ನಿಮಗೆ ನೆಲೆ ಸಿಕ್ಕಿದೆ, ಬಹಳ ಶ್ರೇಷ್ಠವಾಗಿರುವ ನೆಲೆ. ಅನ್ಯ ಗುರುಗಳ ಬಳಿ ಯಾವುದೇ ರಾಜಾಯಿಯ ನೆಲೆ ಇರುವುದಿಲ್ಲ. ಇಲ್ಲಿ ನಿಮ್ಮ ಮುಖ್ಯ ಗುರಿ ಉದ್ದೇಶವಿದೆ. ಭಕ್ತಿ ಮಾರ್ಗದಲ್ಲಿ ಯಾವುದೇ ಮುಖ್ಯ ಗುರಿ ಉದ್ದೇಶ ಇರುವುದಿಲ್ಲ. ಒಂದು ವೇಳೆ ಇತ್ತೆಂದರೂ ಸಹ ಅಲ್ಪ ಕಾಲಕ್ಕಾಗಿ. ಎಲ್ಲಿ 21 ಜನ್ಮಗಳ ಸುಖ, ಎಲ್ಲಿ ಪಾಯಿ ಪೈಸೆಯ ಸ್ವಲ್ಪ ಸುಖ. ಈ ರೀತಿ ಎಲ್ಲ ಹಣದಿಂದ ಸುಖ ಸಿಗತ್ತೆ ಅಲ್ಲ, ದುಃಖನೂ ಸಹ ಎಷ್ಟಾಗತ್ತೆ. ಸರಿ ತಿಳ್ಕೊಳ್ಳಿ, ಯಾರಾದ್ರೂ ಆಸ್ಪತ್ರೆಯನ್ನ ನಿರ್ಮಾಣ ಮಾಡುತ್ತಾರೆ ಅಂದಾಗ ನಂತರದ ಜನ್ಮದಲ್ಲಿ ರೋಗ ಕಡಿಮೆ ಆಗತ್ತೆ. ಈ ರೀತಿಯೆಲ್ಲ ವಿದ್ಯಾಭ್ಯಾಸ ಜಾಸ್ತಿ ಸಿಗತ್ತೆ, ಧನ ಜಾಸ್ತಿ ಸಿಗತ್ತೆ ಎಂದಲ್ಲ. ಅದಕ್ಕಾಗಿ ಎಲ್ಲವನ್ನು ಮಾಡಬೇಕು. ಕೆಲವರು ಧರ್ಮಶಾಲೆ ಮಾಡುತ್ತಾರೆ, ಮತ್ತೆ ಮುಂದಿನ ಜನ್ಮದಲ್ಲಿ ಅವ್ರಿಗೆ ಮಹಲ್ ಸಿಗತ್ತೆ, ಆ ರೀತಿಯೆಲ್ಲ ಆರೋಗ್ಯವಾಗಿರುತ್ತಾರೆ ಎಂದಲ್ಲ. ತಂದೆ ಎಷ್ಟು ಮಾತುಗಳನ್ನ ತಿಳಿಸುತ್ತಾರೆ. ಕೆಲವರಂತೂ ಒಳ್ಳೆಯ ರೀತಿ ತಿಳಿದು ತಿಳಿಸುತ್ತಾರೆ, ಕೆಲವರಂತೂ ತಿಳಿದುಕೊಳ್ಳುವುದೇ ಇಲ್ಲ. ಪ್ರತಿದಿನ ಲೆಕ್ಕಾಚಾರ ಬರೆಯಿರಿ, ಇವತ್ತು ಯಾವ ಪಾಪ ಮಾಡಿದ್ದೇವೆ ಎಂದು. ಈ ಮಾತಿನಲ್ಲಿ ಬಹಳಷ್ಟು ಜನ ಫೇಲ್ ಆಗುತ್ತಾರೆ. ತಂದೆ ಸಲಹೆ ಕೊಡುತ್ತಾರೆ, ಇಂತಹ ಕೆಲಸಗಳನ್ನ ಮಾಡಬೇಡಿ ಎಂದು. ತಾವು ತಿಳಿದುಕೊಂಡಿದ್ದೀರಾ, ನಾವಂತೂ ಈಗ ಸ್ವರ್ಗದಲ್ಲಿ ಹೋಗುತ್ತೇವೆ. ಮಕ್ಕಳಿಗೆ ಖುಷಿಯ ನಶೆಯೇ ಇರುವುದಿಲ್ಲ. ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ನಾನು ವೃದ್ಧ ಆಗಿದ್ದೇನೆ, ಈ ಶರೀರ ಬಿಟ್ಟು ಹೋಗುತ್ತೇನೆ, ರಾಜಕುಮಾರ ಆಗುತ್ತೇನೆ ಎಂದು ಬ್ರಹ್ಮ ಬಾಬರವರಿಗೆ ಎಷ್ಟು ಖುಷಿ ಇತ್ತು. ತಾವು ಸಹ ಓದುತ್ತೀರಾ ಅಂದಾಗ ಖುಷಿಯ ನಶೆ ಏರಬೇಕು. ಆದರೆ ತಂದೆಯನ್ನು ನೆನಪೇ ಮಾಡುವುದಿಲ್ಲ. ತಂದೆ ಎಷ್ಟು ಸಹಜವಾಗಿ ತಿಳಿಸಿಕೊಡುತ್ತಾರೆ. ಇಂಗ್ಲಿಷ್ನಲ್ಲಿ ಓದುವುದರಲ್ಲಿ ತಲೆ ಎಷ್ಟು ಕೆಟ್ಟು ಹೋಗುತ್ತೆ. ಬೇರೆ ಎಲ್ಲ ವಿದ್ಯಾಭ್ಯಾಸ ಮಾಡುವುದರಲ್ಲಿ ಬಹಳ ಡಿಫಿಕಲ್ಟ್ ಆಗತ್ತೆ ಅಲ್ವಾ? ಇಲ್ಲಂತೂ ಬಹಳ ಸಹಜ. ಈ ಆತ್ಮಿಕ ವಿದ್ಯಾಭ್ಯಾಸದಿಂದ ತಾವು ಶೀತಲರಾಗುತ್ತೀರಾ. ಇದರಲ್ಲಿ ಕೇವಲ ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ಏಕದಂ ಅಂಗಾಂಗಗಳೆಲ್ಲವೂ ಶೀತಲವಾಗುವುದು. ಶರೀರವಂತೂ ನಿಮಗೆ ಇದೆ ಅಲ್ವಾ? ಶಿವತಂದೆಗಂತೂ ಶರೀರ ಇಲ್ಲ. ಅಂಗಾಂಗಗಳು ಶ್ರೀಕೃಷ್ಣನಿಗೆ ಇವೆ. ಅವರ ಅಂಗಗಳು ಶೀತಲವಾಗಿ ಇದ್ದೇ ಇವೆ. ಆದ್ದರಿಂದ ಅವರ ಹೆಸರಿಡಲಾಗಿದೆ. ಈಗ ಅವರ ಅಂಗಗಳು ಹೇಗಿವೆ? ಸತ್ಕೃಷ್ಣ ಅಂತೂ ಸತ್ಯಯುಗದಲ್ಲಿರ್ತಾರೆ. ಅವರಿಗೂ ಕೂಡ ಆ ರೀತಿ ಶೀತಲ ಮಾಡಿದವರು ಯಾರು? ಶೀತಲ ಅಂಗಾಂಗಗಳನ್ನ ಮಾಡಿದವರು ಯಾರು? ಶಿವತಂದೆ ಸಂಗಮ ಯುಗದಲ್ಲಿ. ಇದನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ ಅಂದಾಗ ಈಗ ತಾವು ಮಕ್ಕಳು ಅಷ್ಟು ಧಾರಣೆ ಮಾಡಿಕೊಳ್ಳಬೇಕು. ಜಗಳ ಕಲಹ ಬಿಲ್ಕುಲ್ ಮಾಡಬಾರದು. ಸತ್ಯವನ್ನೇ ಹೇಳಬೇಕು. ಸುಳ್ಳು ಹೇಳುವುದರಿಂದ ಸತ್ಯ ನಾಶವಾಗುವುದು. ತಂದೆ ತಾವು ಮಕ್ಕಳನ್ನ ಆಲ್ ರೌಂಡ್ ಎಲ್ಲಾ ಮಾತುಗಳನ್ನ ತಿಳಿಸುತ್ತಾರೆ. ಚಿತ್ರಗಳು ಸಹ ಒಳ್ಳೊಳ್ಳೆಯದನ್ನ ಮಾಡಿಸಿರಿ. ಎಲ್ಲರ ಬಳಿ ಹೋಗಬೇಕು. ಒಳ್ಳೆಯ ವಸ್ತುವನ್ನ ನೋಡಿ ಹೇಳ್ತಾರೆ, ನಡೀರಿ ನಾವು ನೋಡೋಣ ಎಂದು. ತಿಳಿಸುವಂತಹವರು ಬುದ್ಧಿವಂತರಿರಬೇಕು. ಸರ್ವಿಸ್ ಮಾಡುವುದನ್ನ ಕಲಿಯಬೇಕು. ಒಳ್ಳೆಯ ಬ್ರಾಹ್ಮಣಿಯರೂ ಬೇಕು, ತಮ್ಮ ಸಮಾನ ಮಾಡಿಕೊಳ್ಳುವವರು. ಯಾರು ತಮ್ಮ ಸಮಾನ ಮೆಸೆಂಜರ್ ಮಾಡಿಕೊಳ್ಳುತ್ತಾರೆ ಅವರಿಗೆ ಒಳ್ಳೆಯ ಬ್ರಾಹ್ಮಣಿ ಎಂದು ಹೇಳಲಾಗುವುದು. ಅವರು ಪದವಿಯನ್ನು ಶ್ರೇಷ್ಠ ಪಡೆದುಕೊಳ್ಳುತ್ತಾರೆ. ಬೇಬಿ ಬುದ್ಧಿ ಇರಬಾರದು, ಇಲ್ಲವೆಂದರೆ ಯಾರಾದರೂ ನಿಮ್ಮನ್ನು ಎತ್ಕೊಂಡು ಹೋಗ್ತಾರೆ. ರಾವಣ ಸಂಪ್ರದಾಯ ಅಲ್ವಾ? ಅಂತಹ ಬ್ರಾಹ್ಮಣಿಯರನ್ನ ತಯಾರು ಮಾಡಿ ಅವರನ್ನ ಹಿಂದೆ ಯಾರಾದ್ರೂ ಸೆಂಟರನ್ನ ಸಂಭಾಲನೆ ಮಾಡಬೇಕು. ನಿಮ್ಮ ಹಿಂದೆ ಯಾರಾದ್ರೂ ಸೆಂಟರ್ ಸಂಭಾಲನೆ ಮಾಡಬೇಕು. ಅಂತಹ ಬ್ರಾಹ್ಮಣಿಯರನ್ನ ತಯಾರು ಮಾಡಿ ಅಂತಾರೆ ಬಾಬರವರು.
ಅಚ್ಚ, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಗೆ ತಮ್ಮ ವಿದ್ಯಾಭ್ಯಾಸದ ಜಲ್ವ ಪ್ರಕಾಶವನ್ನು ತೋರಿಸ್ಬೇಕಂದ್ರೆ ನಾವೇನು ಮಾಡಿದ್ದೀವಿ, ವಿದ್ಯಾಭ್ಯಾಸದಿಂದ ಏನು ಪ್ರಾಪ್ತಿ ಮಾಡ್ಕೊಳ್ತಿದ್ದೀವಿ ಎಂಬುದನ್ನು ತೋರಿಸ್ಬೇಕು. ಸಾಕ್ಷಿ. ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವ ವ್ಯಾಪಾರದಲ್ಲಿ ತೊಡಗಬೇಕು. ಮೊದಲು ತಮ್ಮ ಉನ್ನತಿಯ ವಿಚಾರ ಮಾಡಬೇಕು. ಕ್ಷೀರಖಂಡವಾಗಿ ಇರಬೇಕು. ಎರಡನೇ ಪಾಯಿಂಟು, ಏನೇ ತಪ್ಪಾದರೆ ತಂದೆಯಿಂದ ಕ್ಷಮೆ ಪಡೆದು ಸ್ವಯಂ ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ತಂದೆ ಕೃಪೆ ಮಾಡುವುದಿಲ್ಲ. ತಂದೆಯ ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ನಿಂದನೆ ಮಾಡಿಸುವಂತಹ ಯಾವುದೇ ಕರ್ಮವನ್ನ ಮಾಡಬಾರದು. ಅಂದರೆ ನಮ್ಮ ಕಾರಣದಿಂದಾಗಿ, ನಾವು ಮಾಡುವ ಕರ್ಮಗಳಿಂದಾಗಿ ತಂದೆಯ ಹೆಸರಿಗೆ ಕಳಂಕ ಬರಬಾರದು. ಬಾಬನ ನಿಂದನೆ ಆಗುವಂತಹ ಯಾವುದೇ ಕರ್ಮವನ್ನ ಮಾಡಬಾರದು. ವರದಾನ, ಜ್ಞಾನಪೂರ್ಣರ ವಿಶೇಷತೆಯ ಮೂಲಕ ಸಂಸ್ಕಾರಗಳ ಘರ್ಷಣೆಯಿಂದ ಬಚಾವಾಗುವಂತಹ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಸಾಕ್ಷಿಯಾಗಿರಿ. ನಾಲೆಜ್ ಫುಲ್ನ ವಿಶೇಷತೆಯ ಮೂಲಕ ಸಂಸ್ಕಾರಗಳ ಘರ್ಷಣೆಯಿಂದ ಸುರಕ್ಷಿತವಾಗಿರುವಂತಹ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಸಾಕ್ಷಿಯಾಗಿರಿ. ವರದಾನದ ವಿಶ್ಲೇಷಣೆ, ಸಂಸ್ಕಾರಗಳಂತೂ ಅಂತಿಮದವರೆಗೆ ಕೆಲವ್ರದ್ದು ದಾಸಿಯಾಗಿಯೇ ಇರುತ್ತೆ, ಕೆಲವ್ರದ್ದು ರಾಜತನದ ಸಂಸ್ಕಾರ ಇರುತ್ತೆ. ಸಂಸ್ಕಾರಗಳು ಪರಿವರ್ತನೆ ಆಗಬೇಕು ಎಂದು ಕಾಯಬಾರದು. ಆದರೆ ನನ್ನ ಮೇಲೆ ಯಾವುದೇ ಪ್ರಭಾವ ಇರಬಾರದು. ಏಕೆಂದರೆ ಒಂದಂತೂ ಪ್ರತಿಯೊಬ್ಬರ ಸಂಸ್ಕಾರ ಭಿನ್ನವಾಗಿದೆ. ಎರಡನೆಯದಾಗಿ ಮಾಯೆಯೂ ಕೂಡ ರೂಪವನ್ನು ಧಾರಣೆ ಮಾಡಿಕೊಂಡು ಬರುತ್ತದೆ. ಆದ್ದರಿಂದ ಯಾವುದೇ ಮಾತಿನ ನಿರ್ಣಯ ಮರ್ಯಾದೆಯ ರೇಖೆಯ ಒಳಗಿದ್ದು ಮಾಡಿ ಅಂತಾರೆ ಬಾಬಾ. ನಿಯಮಗಳಲ್ಲಿ ಶ್ರೀಮತದಂತೆ ನಿರ್ಣಯ ಮಾಡಿ, ಮರ್ಯಾದೆಯ ರೇಖೆಯ ಒಳಗಿದ್ದು ಯಾವುದೇ ನಿರ್ಣಯ ಮಾಡಿ. ಭಿನ್ನ ಭಿನ್ನ ಸಂಸ್ಕಾರಗಳಿದ್ದರೂ ಸಹ ಘರ್ಷಣೆಯಾಗಬಾರದು. ಇದಕ್ಕಾಗಿ ಜ್ಞಾನಪೂರ್ಣರಾಗಿ ಕಮಲ ಪುಷ್ಪದ ಸಮಾನ ಭಿನ್ನರು ಮತ್ತು ಸಾಕ್ಷಿಯಾಗಿರಿ. ಸ್ಲೋಗನ್, ಹಠ ಮತ್ತು ಪರಿಶ್ರಮ ಪಡುವುದಕ್ಕೆ ಬದಲಾಗಿ ರಮಣೀಕತೆಯಿಂದ ಪುರುಷಾರ್ಥ ಮಾಡಿರಿ. ಹಠ ಮತ್ತು ಪರಿಶ್ರಮ ಪಡುವುದಕ್ಕೆ ಬದಲಾಗಿ ರಮಣೀಕತೆಯಿಂದ ಪುರುಷಾರ್ಥ ಮಾಡಿರಿ. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ.
ಪವಿತ್ರತೆ ಸುಖ ಶಾಂತಿಯ ಜನನಿಯಾಗಿದೆ. ಎಲ್ಲಿ ಪವಿತ್ರತೆ ಇರುತ್ತದೆ ಅಲ್ಲಿ ದುಃಖ ಅಶಾಂತಿ ಬರಲು ಸಾಧ್ಯವಿಲ್ಲ. ಅಂದಾಗ ಸದಾ ಪರೀಕ್ಷಿಸಿಕೊಳ್ಳಿ, ಸದಾ ಸುಖದ ಸಪ್ಪತ್ತಿಗೆಯ ಮೇಲೆ, ಹಾಸಿಗೆಯ ಮೇಲೆ ಆರಾಮವಾಗಿ, ಅಂದರೆ ಅರ್ಥ ಶಾಂತ ಸ್ವರೂಪದಲ್ಲಿ ವಿರಾಜಮಾನನಾಗಿ ಇರುತ್ತೇನೆಯಾ? ಆಂತರಿಕದಲ್ಲಿ ಯಾಕೆ, ಏನೋ, ಹೇಗೆ ಎಂಬ ಗೊಂದಲವಿದೆಯಾ ಅಥವಾ ಆ ಗೊಂದಲಗಳಿಂದ ಭಿನ್ನ ಸುಖ ಸ್ವರೂಪ ಸ್ಥಿತಿ ಇರುತ್ತದೆಯಾ? ಇದನ್ನು ಪರೀಕ್ಷಿಸಿಕೊಳ್ಳಬೇಕು. ಓಂ ಶಾಂತಿ.